ಬೆಳಕಿನ ಕತೆ ಅತ್ಯಂತ ರೋಚಕವಾದದ್ದು. ಹಗಲಿನಲ್ಲಿ ಸೂರ್ಯನ ಪ್ರಕಾಶದಿಂದ ಈ ಜಗತ್ತು ಬೆಳಗುತ್ತದೆ. ರಾತ್ರಿಯ ಕಾಲದಲ್ಲಿ ಚಂದ್ರನ ಬೆಳದಿಂಗಳು ಈ ಜಗತ್ತಿಗೆ ಶೋಭೆಯನ್ನು ಕೊಡ್ತದೆ. ತಾರೆಗಳು ಈ ಜಗತ್ತಿನಲ್ಲಿ ಮಿನುಗುವುದನ್ನು ನಾವು ಕಂಡಿದ್ದೇವೆ. ಇದು ಒಂದು ಬಗೆಯ ಬೆಳಕಾದರೆ ಇನ್ನೊಂದು ಬಗೆಯ ಬೆಳಕು ಈ ಜಗತ್ತಿನಲ್ಲಿದೆ. ಅದನ್ನು ಅಂತರಂಗದ ಬೆಳಕು ಅಥವಾ ಹೃದಯದ ಬೆಳಕು ಅಂತ ಕರಿತೇವೆ. ಪ್ರೀತಿ, ವಿಶ್ವಾಸ, ಶ್ರದ್ಧೆ, ಇನ್ನೊಬ್ಬರ ಬಗ್ಗೆ ಕರುಣೆ, ಇವೆಲ್ಲ ಅಂತರಂಗದ ಬೆಳಕುಗಳು. ಇದಕ್ಕೆ ಕೂಡ ಜಗತ್ತಿನಲ್ಲಿ ಮಹತ್ವವನ್ನು ಕೊಟ್ಟಿದ್ದಾರೆ. ಇದರಿಂದ ಹೊರತಾದ ಇನ್ನೊಂದು ಬೆಳಕು, ಶಾಶ್ವತವಾದಂಥ ಬೆಳಕು ಕೂಡ ಈ ಜಗತ್ತಿನಲ್ಲಿದೆ. ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಉಪದೇಶ ಮಾಡ್ತಾ ಕೃಷ್ಣ ಆ ಮಾತನ್ನು ಹೇಳ್ತಾನೆ. ಜ್ಯೋತಿಷಾಮಪಿ ತಜ್ಜ್ಯೋತಿ ತಮಸಃ ಪರಮುಚ್ಯತೆ ಜ್ಞಾನಂ ಜ್ಞೇಯಂ ಜ್ಞಾನಗಮ್ಯಂ ಹೃದಿ ಸರ್ವಸ್ಯ ವಿಷ್ಟಿತಂ ಅಂತ ಹೇಳಿಬಿಡ್ತಾನೆ. ಆ ಪರಬ್ರಹ್ಮ ಎನ್ನತಕ್ಕಂಥ ಜ್ಯೋತಿ ಎಲ್ಲ ಜ್ಯೋತಿಗಳಿಗೆ ಜ್ಯೋತಿಯಾಗಿದೆ. ತಮಸಃ ಪರಮುಚ್ಯತೆ, ಕತ್ತಲೆಯಿಂದ ಭಿನ್ನವಾದದ್ದು, ಕತ್ತಲೆಗಿಂತ ಶ್ರೇಷ್ಠವಾದ ಜ್ಯೋತಿಯಾಗಿದೆ, ಮಾಯೆಯನ್ನ ದೂರ ಮಾಡುವಂತಹ ಜ್ಯೋತಿಯಾಗಿದೆ. ಅದು ಬೋಧ ಸ್ವರೂಪವಾದದ್ದು, ಜ್ಞಾನ ಸ್ವರೂಪವಾದದ್ದು. ಜ್ಞಾನಗಮ್ಯಂ, ಜ್ಞಾನದಿಂದ ಮಾತ್ರ ಅದನ್ನು ತಿಳಿಲಿಕ್ಕೆ ಸಾಧ್ಯ ಇದೆ. ಜ್ಞೇಯಂ, ತಿಳಿಯಲು ಯೋಗ್ಯವಾದದ್ದು ಹೌದು, ತತ್ವಜ್ಞಾನದಿಂದ ಮಾತ್ರ ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕಾಗುತ್ತದೆ. ಹೃದಯ ಸರ್ವಸ್ಯ ವಿಷ್ಟಿತಂ, ಎಲ್ಲರ ಹೃದಯದಲ್ಲಿ ವಿಶೇಷ ಸ್ವರೂಪದಿಂದ ಇದೆ. ಅದರಲ್ಲಿಯೂ ಯೋಗಿಗಳ ಹೃದಯದಲ್ಲಿ ವಿಶೇಷವಾಗಿ ಆ ಜ್ಯೋತಿ ಬೆಳಗುತ್ತಾ ಇದೆ ಅಂತ ಕೃಷ್ಣ ಹೇಳ್ತಾನೆ. ಮುಕ್ತಿಯ ಧಾಮವನ್ನು ಸೇರಿದಂತಹ, ಪರಮಾತ್ಮನ ಧಾಮವನ್ನು ಸೇರಿದಂತಹ ಜನರಿಗೆ ಇದರ ಅನುಭವವಾಗುತ್ತದೆ. ಹಾಗಾಗಿ ಹೇಳ್ತಾನೆ, ನ ತದ್ ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ. ಬಹಳ ಚಂದದಲ್ಲಿ ಹೇಳ್ತಾನೆ, ಯಾವುದು ಪರಮಾತ್ಮನ ಧಾಮ ಅಂತ ಕೇಳಿದ್ರೆ ಅಲ್ಲಿ ಸೂರ್ಯನ ಪ್ರಕಾಶ ಪ್ರವೇಶ ಮಾಡುವುದಿಲ್ಲ, ಚಂದ್ರನ ಬೆಳದಿಂಗಳು ಪ್ರವೇಶ ಮಾಡುವುದಿಲ್ಲ, ಸ್ವತಃ ಅಗ್ನಿಯೂ ಕೂಡ ಅಲ್ಲಿ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿಗೆ ಹೋದ ವ್ಯಕ್ತಿ ಮತ್ತೆ ಹಿಂದಿರುಗಿ ಬರಲಾರ, ಅದು ಮುಕ್ತಿಯ ಧಾಮ ಅಂತ ಹೇಳ್ತಾರೆ. ಈ ಹಿನ್ನೆಲೆಯನ್ನ ಇಟ್ಟುಕೊಂಡು, ಈ ಬೆಳಕಿನ ಕಥೆಯನ್ನೇ ಆಧಾರವಾಗಿಟ್ಟುಕೊಂಡು ಬರೆದಂಥ ಕವಿತೆ ಈ ಬೆಳಕಿನ ಕಥೆ. ಇದನ್ನು ನಾನು ತಮ್ಮ ಮುಂದೆ ವಾಚಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಕಥೆ ಹೀಗಿದೆ. ಈ ಬೆಳಕ ಕಂಡವರು ನಿಜವೆಂದೇ ನಂಬಿದರು, ಇವರಾರು ಕಂಡಿಲ್ಲ ಇವರೆದೆಯ ಬೆಳಕನ್ನು. ಹಗಲಲ್ಲಿ ಬೆಳಗುವುದು ಭಾಸ್ಕರನ ಕರುಣೆಯಲಿ, ಇರುಳಲ್ಲೂ ಕಾಣುವುದು ಕತ್ತಲೆಯ ಹೊರದೂಡಿ. ಬೇಸರದ ಮಾತಿರದೆ ಹೊಳೆಯುವುದು ಕಣ್ಣಲ್ಲಿ, ಮುತ್ತನ್ನೆ ಪೋಣಿಸಿದ ಮತ್ತೊಂದು ಮಣಿದೀಪ. ಚಿತ್ತಕ್ಕೆ ಕತ್ತಲೆಯ ಮಾತೆಂಬುದಿಲ್ಲಿಲ್ಲ, ಮಿರಮಿರನೆ ಮಿಂಚುವುದು ತಾರೆಗಳ ಮೀರುವುದು. ಯಾವುದದು ಯಾವುದಿದು ಮಾತೆಲ್ಲ ಸೋಲುವುದು, ಮತ್ತದರ ಮರ್ಮವನ್ನು ಜಗವೆಲ್ಲ ಹೊಗಳುವುದು. ಕಂಡವರು ಮೌನದಲ್ಲಿ ಮನೆ ಮಾಡಿ ಕುಳಿತಿಹರು, ಕಂಡವರು ಮೌನದಲ್ಲಿ ಮನೆ ಮಾಡಿ ಕುಳಿತಿಹರು, ಕಾಣದಿರೆ ಹೊಗಳುವರು ಬೆಳಕೆಲ್ಲ ನಿಜವೆಂದು. ನಿಜವನ್ನೇ ಕಂಡವರ ಕಣ್ಣಗಳ ಹೊಳಪನ್ನು ನೂರೆಂಟು ಕಣ್ಣುಗಳು ನೋಡುವವು ಬಳಿ ಬಂದು.
ಮತ್ತೇನು ಕಾಣುವುದೋ ಒಂದಿನಿತು ತಿಳಿದಿಲ್ಲ, ತಿಳಿದಿದ್ದ ಹೇಳುವರು ಮುಂದಿನದು ಗೊತ್ತಿಲ್ಲ. ಹೇಳಿಬಿಡಿ ಹೇಳಿಬಿಡಿ ಈ ಬೆಳಕಿನಚ್ಚರಿಯ ಕಥೆಗಿಂತ ಮಿಗಿಲಾಗಿ ಬಂದವರ ಪಥವನ್ನು. ಕೇಳುವುದೇ ಸುಖವಿಲ್ಲಿ ಸಂತಸದ ಗೂಡಲ್ಲಿ, ಜಗವನ್ನೇ ಮರೆತವರ ಹಾಡಿಹುದು ಮನೆಯಲ್ಲಿ, ಜಗವನ್ನೇ ಮರೆತವರ ಹಾಡಿಹುದು ಮನೆಯಲ್ಲಿ. ಈಬೆಳಕ ಕಂಡವರು ನಿಜವೆಂದೇ ನಂಬಿದರು, ಇವರಾರು ಕಂಡಿಲ್ಲ ಇವರೆದೆಯ ಬೆಳಕನ್ನು. ನಮಸ್ಕಾರ.